ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ ದಾಸೋಹರತ್ನ
ಜಿಲ್ಲೆಯಲ್ಲಿ ದೊಡ್ಡ ಮಠ ಎನಿಸಿಕೊಂಡಿರುವ ಹಾರಕೂಡ ಮಠದ ಶ್ರೀ ಪೂಜ್ಯರಲ್ಲಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ.
ಆಚಾರ್ಯರ ಪಾದಗಳಿಗೆ ಹಣೆಮಣಿದು ಅವರಲ್ಲಿ ಕೋಟಿ ಕೋಟಿ ಪ್ರಣಾಮಗಳು. ಈಗ ಪೂಜ್ಯರಿಗೆ ಗೌರವ ಸನ್ಮಾನ ಗುರಪ್ಪ ನೆರೋಣಿ, ಜಗದೀಶ್ ಪಾಟೀಲ್, ರೇವಪ್ಪ ಮೂಲ್ಗೆ, ಅನಿಲ್ ಕುಮಾರ್ ನೆರೋಣಿ ಹಾಗೂ ಪರಮೇಶ್ವರ್ ಚೀಲಿ ಅವರಿಂದ.
ಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಂಕರ ಭಕ್ತರ ಕರುಣ ಸಾಗರ, ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ, ಶಿರಬಾಗಿ ಹಿಡಿದು ಶರಣ ಆದೇನು ಪಾವನ ಜನ್ಮ ಪಾ.
ಅದೇ ರೂಪದಲ್ಲಿ ಇವತ್ತು ವರ್ನಾಳದ ಗ್ರಾಮಕ್ಕೆ ವರ ಕೊಡಲು ಆಗಮಿಸಿದ ಹಾರಕೂಡದ ಮಹಾಯೋಗಿಯಾದಂತಹ ಡಾಕ್ಟರ್ ಚನ್ನವೀರ ಮಹಾಪೂಜ್ಯರ ಪವಿತ್ರ ಪಾದಕ್ಕೆ ಪ್ರಣಾಮಗಳನ್ನ ಅರ್ಪಣೆ ಮಾಡಿ, ಇವತ್ತು ಹಾರಕೂಡದ ಮಹಾಶ್ರೀಗಳು ನಿಮ್ಮ ಊರಿಗೆ ದಯಮಾಡಿಸಿದ್ದು ನಮಗೆ ಎಷ್ಟು ಸಂತೋಷ ಆಗೈತಿ ಅಂತ ಅಂತಂದ್ರೆ, ಈ ವರನಾಳ ಅನ್ನುವಂಥದ್ದು ಏನೈತಲ್ಲ, ಇದು ವರ ಕೊಡುವ ಊರು. ವರ ಕೊಡಕ್ಕೆ ಯಾರು ಬಂದಾರ ಅಂತ ತಿಳ್ಕೊಂಡಂತಂದ್ರೆ ಪರಮಾತ್ಮನ ಸ್ವರೂಪರಾಗಿ ಪ್ರತ್ಯಕ್ಷ ಹಾರಕೂಡದ ಶಿವಯೋಗಿಗಳೇ ನಿಮಗೆ ಇಲ್ಲಿ ದಯಮಾಡಿಸಿದ್ದಾರೆ. ಈ ವರವನ್ನ ಯಾರು ಪಡ್ಕೊಂತೀರಿ ಏನೋ ಗೊತ್ತಿಲ್ಲ, ಆದ್ರೆ ನಮ್ಮ ಗುರಣ್ಣ ಎಲ್ಲರಿಗೂ ಹೊರಗಿನ ಕಣ್ಣು ಬೆಳಕು ಕೊಡ್ತಾನೆ.
ನಮ್ಮ ಗುರಣ್ಣ ನಾರೋಣಿ ಹೊರಗಿನ ಕಣ್ಣಿಗೆ ಔಷಧ ಕೊಟ್ರ ಆ ಜ್ಞ-, ಅಜ್ಞಾನದ ಕಣ್ಣಿಗೆ ಯಾರಾದರೂ ಔಷಧ ಕೊಡ್ತಾರ ಅಂತ ತಿಳ್ಕೊಂಡಂತಂದ್ರೆ ಹಾರಕೂಡದ ಚನ್ನವೀರ ಮಹಾಶಿವಯೋಗಿಗಳು ಕೊಡ್ತಾರ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳಲು ಬಹಳ ಸಂತೋಷ. ಸಮಯ ಬಹಳ ಆಗಿದ್ರೂ ಕೂಡ ಇವತ್ತು ಗುಡ್ಡಾಪುರದ ದಾನಮ್ಮ ತಾಯಿಯ ಜನನವಾಯಿತು. ನೀವೆಲ್ಲರೂ ಕೂಡ ಹಾರಕೂಡದ ಅಪ್ಪವರನ್ನ ಬಹಳ ಸಂತೋಷದಿಂದ ಬಹಳ ಟೈಮ್ ಆದ್ರೂ ಕೂಡ ಇವತ್ತು ಹತ್ತೊಂಬತ್ತನೇ ತಾರೀಕಿಗೆ ನಾ ಬರ್ತೀನಿ ಅಂತ ತಿಳ್ಕೊಂಡಂತಂದ್ರು. ಒಂಬತ್ತು ಮತ್ತು ಒಂದು ಹತ್ತಾಗ್ತದ, ಈಗ ಟೈಮು ಕೂಡ ಹತ್ತಾಗ್ಯದ. ಆದ್ರೆ ನಿಮ್ಮ ಹತ್ತಿರ ಆ ಮಹಾಯೋಗಿ ಬಂದು ಅಲ್ಲಿ ಹಾರಕೂಡದಿಂದ ಭಕ್ತಿಯ ಜ್ಞಾನದ ಆಶೀರ್ವಾದವನ್ನು ತಂದು ನಿಮಗೆ ಅಜ್ಞಾನವನ್ನು ಕಳೀಲಿಕ್ಕೆ ಯಾರು ಬಂದಿದ್ರೆ ಹಾರಕೂಡದ ಚನ್ನವೀರ ಮಹಾಶಿವಯೋಗಿಗಳನ್ನುವಂಥದ್ದನ್ನು ನಿಮಗೆ ಹೇಳಿ, ಈ ಊರು ಕಣ್ಣಿನ ಊರಾಗಿ ಪರಿಣಮಿಸಲಿ, ಎಲ್ಲರಿಗೂ ಕೂಡ ದಾರಿದ್ರ್ಯ ಅನ್ನುವಂಥದ್ದನ್ನು ಹಾರಕೂಡ ಮಠ ದೂರ ಮಾಡಿದ್ರೆ ಕಣ್ಣಿನ ನೋವನ್ನು ದೂರ ಮಾಡುವಂತಹ ವರನಾಳಿಗೆ ಆಶೀರ್ವಾದ ಮಾಡಲು ಹೋದಂಥ ನಮ್ಮ ಪೂಜ್ಯರಿಗೆ ಊರಿನ ವತಿಯಿಂದ ಅನಂತ ಅನಂತ ಪ್ರಣಾಮಗಳನ್ನ ಅರ್ಪಣೆ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ಗ್ರಾಮದ ಜನತೆ ನಿಜವಾಗಿಯೂ ಕೂಡ ಭಕ್ತಿವಂತರು, ಶ್ರದ್ಧಾವಂತರು. ನಿಮ್ಮೆಲ್ಲರ ಭಕ್ತಿಯನ್ನ ವೀರ ಹನುಮಾನ ಅರ್ಪಿತವಾಗಿದೆ ಅನ್ನುವಂಥ ಭಾವಿಸಿಕೊಂಡು ಈಗಾಗಲೇ ಈ ವೀರ ಹನುಮಾನನ ಹೆಸರ ಮ್ಯಾಗ ನಮ್ಮ ನರುಣ ಏನೋ ಸರ್ ಗುರಪ್ಪ ನರುಣ ಅವರು ನರುಣ ಅವರು ಕಣ್ಣಿನ ಕೆಲವೊಂದು ಸೂಲೆಗಳನ್ನು ಅವರು ತಮ್ಮದೇ ಆಗಿರುವಂತಹ ಔಷಧವನ್ನು ಹಾಕಿ ಕಳೀತಾರೆ. ನಿಜವಾಗಿಯೂ ಇಲ್ಲಿ ಹೋಗೋ ನೋಡ್ತೀನಿ ಒಂದ್ಸಲ ರೋಡೇ ಬ್ಲಾಕ್ ಆಗಿರ್ತದೆ. ನಾನು ಅಂತೀನಿ, ಇಲ್ಲೇ ಜಾತ್ರೆ ಯಾಕೆ ಕೇಳ್ತೀರಿ ಅಂತ ಹತ್ತಿರ್ತೀನಿ. ಆದರೂ ಒಂದೆರಡು ಸಲ ಕೇಳಿದೆ ಹಿಂಗ ಅಂತ ಹೇಳಿದ್ರು. ಕೇಳ್ತಿದ್ರೆ ಹೊರತಾಗಿ ಪುನಃ ವೀರ ಹನುಮಾನನ ಒಂದು ದರ್ಶನ, ನಮ್ಮ ಗುರಣ್ಣ ನರುಣ ಅವರನ್ನ ಭೇಟಿ, ಅದರೊಳಗೆ ಪರಮ ಪೂಜ್ಯ ಉಭಯ ಶ್ರೀಗಳ ಒಂದು ದರ್ಶನ ಲಾಭ ನನಗಾಯಿತು ಅನ್ನುವಂಥ ಮಾತನ್ನ ನೆನಪಿಸಿಕೊಳ್ಳುತ್ತಾ, ಇವತ್ತು ಪುರಾಣದೊಳಗೆ ದಾನಮ್ಮ ತಾಯಿ ತೊಟ್ಟಲ ಕಾರ್ಯಕ್ರಮ ಅನ್ನುವಂಥದ್ದನ್ನು ಬಹಳ ಸುಂದರವಾಗಿ ನಡೆಸಿಕೊಟ್ರಿ ನೀವೆಲ್ಲ. ಶಾಸ್ತ್ರಗಳು ಕೂಡ ಅಷ್ಟೇ ಸುಂದರವಾಗಿರುವಂಥ ಪುರಾಣವನ್ನು ನಿಮಗೆ ಹೇಳಿದ್ರು, ಗಾಯಕರು ಹಾಡಿದರು, ನಮ್ಮ ತಬಲಾಜಿ ವರ್ನಾಳವರು ಕೂಡ ಬಹಳ ಸುಂದರವಾಗಿ ತಬಲಾ ಬಾರಿಸಿದ್ರು. ಪರಮ ಪೂಜ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ತಿಳ್ಕೊಂಡು ನಮ್ಮನ್ನು ಕೂಡ ಇಲ್ಲಿ ಕರೆಸಿಕೊಂಡ್ರು. ಆ ಸಂದರ್ಭದೊಳಗೆ ಇಲ್ಲಿ ಪ್ರತಿಯೊಬ್ಬ ಸದ್ಭಕ್ತರಿಗೂ ಕೂಡ ಋಣಿಯಾಗಿದ್ದುಕೊಂಡು ಎರಡು ಮಾತುಗಳಿಗೆ ವಿರಾಮ ಕೊಡುವಂತರಾಗ್ತೀನಿ. ಶಿವಂ ಭೂಯಾತ್.
ಆಗಲಿ ಮಂಗಲ ನಿತ್ಯ ಸರ್ವರಿಗಾಗಲಿ ಮಂಗಲ.
ಸರ್ವರಿಗಾಗಲಿ ಮಂಗಲ ನಿತ್ಯ, ಸರ್ವರಿಗಾಗಲಿ ಮಂಗಲ ಮಂಗಲ. ಗುರುವಿಗೆ ಮಂಗಲ, ಶಿಷ್ಯಗೆ ಮಂಗಲಾಗಲಿ ಮಂಗ, ಸರ್ವರಿಗಾಗಲಿ ಮಂಗಲ ನಿತ್ಯ, ಸರ್ವರಿಗಾಗಲಿ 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 ಮಂಗಲ. ಹರ ಓಂ ಈಶ್ವರ ಯಾದೇಶ್ವರ ಮಂಗಲ ವೇದಮೃತಂ ಸಂಸರತಂ ಜಯ ಮಂಗಲ.
ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ಕಲ್ಯಾಣ ನಾಡಿನ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.